ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ಜೈ ಭೀಮ್, ಜೈ ಕರ್ನಾಟಕ, ಜೈ ಎಸ್ ಡಿ ಪಿ ಐ. ಇವತ್ತಿನ ದಿನ ಜನತಾ ಬಜೆಟ್ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ಇಲ್ಲಿ ಸಭೆಯನ್ನು ಕರೆದಿದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದ ಶಾಹುಜಮಾರ್ ಅವರು ಮತ್ತು ಸೆಕ್ರೆಟ್ರಿ ನಮ್ಮ ಯಾಸೀನ್ ಭಾಯಿರವರು, ಸರ್ತಾಜ್ರವರು, ತಾಲೂಕು ಅಧ್ಯಕ್ಷರು ಸಯೀದ್ ರಹಮಾನ್ರವರು ಎಲ್ಲರೂ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ welcome ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಮತ್ತು ಮೀಡಿಯಾ ಮಿತ್ರರಿಗೆ ಸ್ವಾಗತಿಸುತ್ತಾ, ಈ ಒಂದು ಜನತಾ ಬಜೆಟ್ನ ಕಾರ್ಯ ಕಾರ್ಯವನ್ನು ನಗರದ ಕೋಲಾರ ನಗರಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗಿರುವ ಅಂಶಗಳನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ, ನಾವು ಈಗ ಜಿಲ್ಲಾಧ್ಯಕ್ಷರಿಗೆ ಮನವಿ ಮಾಡ್ತಾ ಇದ್ದೀವಿ. ಅವರು ಪ್ರಸ್ತಾವನೆ ಮಾಡಬೇಕು.
ಹಮ್ಮಿಕೊಳ್ಳಲಾದ ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಗೊತ್ತಿದೆ, ಮುಂದಿನ ತಿಂಗಳು ಮಾರ್ಚು ಏಳನೇ ತಾರೀಕು ಏನು ಈ ರಾಜ್ಯದ ಸರ್ಕಾರ ಬಜೆಟನ್ನು ಮಂಡನೆ ಮಾಡೋಕ್ಕೆ ಹೊರಟಿದೆ. So Social Democratic Party of India ಇಡೀ ರಾಜ್ಯ ರಾಜ್ಯ ಮಟ್ಟದಲ್ಲಿ ನಾವು ಈ ಸಭೆಯನ್ನು ಹಮ್ಮಿಕೊಂಡಿಲ್ಲ ಹಮ್ಮಿ ಹಮ್ಮಿಕೊಂಡು ಬರ್ ಬರ್ತಾ ಇದ್ದೀವಿ. ಸೊ ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಬಜೆಟ್ಟು ಏನು ಈ ರಾಜ್ಯ ಸರ್ಕಾರ ಮಂಡನೆ ಮಾಡ್ತಿದೆ ಅದು ಜನಪರ ಬಜೆಟ್ ಇರಬೇಕು. ಅದಕ್ಕೋಸ್ಕರ ನಾವು Social Democratic Party of India ವತಿಯಿಂದ ಈ ಬಜೆಟನ್ನು ಜನತಾ ಬಜೆಟ್ ಅಂತ ಹೆಸರನ್ನು ಇಟ್ಟಿದ್ದೀವಿ. ಜನತಾ ಬಜೆಟ್ ಆಗ್ಬೇಕಂತ ನಮ್ಮ ನಮ್ಮ ಆಗ್ರಹಣೆ. ಸೊ ಮೊಟ್ಟನ ಮೊದಲನೇದಾಗಿ ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಏನು ಎರಡು ಸಾವಿರ ಇಪ್ಪತ್ತು ನಾಲ್ಕರಲ್ಲಿ ಈ ರಾಜ್ಯ ಸರ್ಕಾರ ಒಂದು ಬಜೆಟನ್ನು ಮಂಡನೆ ಮಾಡಿತ್ತು, ಸುಮಾರು ಮೂರು ಲಕ್ಷ ಎಪ್ಪತ್ತು ಒಂದು ಸಾವಿರ ಕೋಟಿ ರೂಪಾಯಿಗಳು ಒಂದು ಬಜೆಟನ್ನು ಮಂಡನೆ ಮಾಡಿತ್ತು. ಸೊ ಅದರಲ್ಲಿ ನಮ್ಮ ದುರಾದೃಷ್ಟ ಏನಂದ್ರೆ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಏನು ರಾಜ್ಯ ಸರ್ಕಾರ ಫ್ರೀಬೀಸ್ ಆಗಿರಲಿ, ಸ್ಕೀಮ್ಸ್ ಆಗಿರಲಿ ಏನು ಘೋಷಣೆ ಮಾಡಿತ್ತು, ಅದರಲ್ಲೇ ಇವರು ಖರ್ಚು ಮಾಡಿದ್ದಾರೆ ಸುಮಾರು ಬಜೆಟ್. ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ರಾಜ್ಯ ಈ ನಡುವೆ ತುಂಬ ಕೆಟ್ಟದ ಪರಿಸ್ಥಿತಿಯಲ್ಲಿ ನಡ್ಕೊಂಡು ಬರ್ತಿದೆ. ಅದರಲ್ಲಿ ಕಾರಣ ಏನಂದ್ರೆ, ಈ ರಾಜ್ಯ ಸರ್ಕಾರ ಏನಿದೆ ಒಂದು ಕರೆಕ್ಟಾಗಿ ಬಜೆಟ್ ಮಂಡನೆ ಆಗಿರಲಿ, ಬಜೆಟ್ ಮಂಡನೆ ಮಾಡಿದ್ದು ಆ ದುಡ್ಡಾಗಿರಲಿ ಕರೆಕ್ಟಾಗಿ ವಿತರಣೆ ಮಾಡ್ಕೊಂಡು ಬರ್ತಿಲ್ಲ. ಸೊ ಅದೇ ಉದಾಹರಣೆ ನಾನು ನಿಮಗೆ ಕೊಡ್ತೀನಿ. ಐವತ್ತೈದು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಏನಿದೆ, ಈ ಒಂದು ಸಣ್ಣ ಪುಟ್ಟ ಅಮೌಂಟ್ ಅಲ್ಲ ಅದು. ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಈ ದುಡ್ಡನ್ನು ಬರೀ ಇವರು ಪ್ರಾಮಿಸ್ ಮಾಡೋಕ್ಕೆ ಏನು ವಾದ ಮಾಡಿದ್ರು, ಇವರು ಏನು ಪ್ರಾಮಿಸ್ ಮಾಡಿದ್ರು, ಅದ್ರ ಅದ್ರ ಪರವಾಗಿ ಇವರು ಖರ್ಚು ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಈ ಥರ ಆಗಬಾರ್ದು. ಇದೇನಂದ್ರೆ ಜನರಿಗೆ ಒಂಥರ ದ್ರೋಹ ಅಂತ ನಮ್ಮೆಲ್ಲರಿಗೂ ಗೊತ್ತಿರಬೇಕು.
ಈ ಬಜೆಟ್ ಅಂತ ಏನಿದೆ ಮಂಡನೆ ಆಗಿರಲಿ, ಒಂದು ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಒಂದು ಪ್ರಪೋಸಲ್ ಒಂದು ಮಂಡನೆ ನಮ್ಮ ರಾಜ್ಯದಲ್ಲಿ. ಆದರೆ ನಾವು ನೋಡೋದೇನೆಂದರೆ ಬಜೆಟ್ ಪ್ರೆಸೆಂಟೇಷನ್ ಮಾಡೋದೇ ಒಂದು, ಬಟ್ ಆಗೋದೇ ಒಂದು, ಆ ಥರ ನಡ್ಕೊಂಡು ನಮ್ಮ ರಾಜ್ಯ ಸರ್ಕಾರ ಬರ್ತಿದೆ. ಸೊ ನಮ್ಮ ಆ, ನಮ್ಮ ಕಡೆಯಿಂದ Social Democratic Party of India ರಾಜ್ಯ ಸಮಿತಿಯಿಂದ ನಾವು ಬೆಂಗಳೂರಲ್ಲಿನೂ ಒಂದು ಫ್ರೀಡಂ ಪಾರ್ಕ್ ಪಕ್ಕದಲ್ಲಿ ಒಂದು ಮಂಡನೆ, ಒಂದು ಪ್ರತಿಭಟನೆ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಅದರ ಅರ್ಥ ಅಗೇನು, ನಮ್ಮ ಬಜೆಟ್ ಏನಿದೆ ಆ ಬಜೆಟ್ ಬಂದು ಜನಪರ ಬಜೆಟ್ ಇರಬೇಕು. ಜನಪರ ಸಭೆ ಅಂತ ಏನಿದೆ, ಕೋಲಾರ ಸಿಟಿ ಅಂತ ಏನಿದೆ, ನಗರ ಅಂತ ಏನಿದೆ, ಸುಮಾರು ವರ್ಷಗಳಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಇದು ಹಿಂದೆನೇ ಇದೆ, ಏನು ಅಷ್ಟೊಂದು ಡೆವಲಪ್ಮೆಂಟ್ ಇಲ್ಲ. ಕರೆಕ್ಟಾಗಿ ಒಂದು ಚಾನೆಲ್ ಆಗಿರಲಿ, ಕರೆಕ್ಟಾಗಿ ಒಂದು ಬಜೆಟ್ ಸ್ಯಾಂಕ್ಷನ್ ಆಗಿರಲಿ, ಇದಕ್ಕೆ ಆಗ್ ಆಗ್ತಾ ಇಲ್ಲ. ಸೊ ನಮ್ಮ ಮುಂದೆನೆ ತುಮಕೂರು ಅಂತ ಜಿಲ್ಲೆ ಒಂದು ಏನಿತ್ತು, ಸಿಟಿ ಅಂತ ಏನಿತ್ತು, ಅದೆಲ್ಲೋ ಹೊರ್ಟೋಗಿದೆ ಈಗ. ಆದರೆ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆ ಅಂತ ಏನಿದೆ, ಎಲ್ಲಿ ಎಲ್ಲಿತ್ತು ಅಲ್ಲೇ ಇದೆ. ಏನು ಅಷ್ಟೊಂದು ಕರೆ ಕರೆಕ್ಟಾಗಿ ಅಭಿವೃದ್ಧಿ ಅಂತ ನಾವು ನೋಡಿದ್ರೆ ಅದಾಗ್ತಿಲ್ಲ. ಕಾರಣ ಏನಂದರೆ ಇಲ್ಲಿ ರಾಜಕಾರಣಿ ಮಾಡಿರೋರು ಸುಮಾರು ಜನ, ಅದು ಶಾಸಕರಾಗಿರ್ಬೋದು, ಆ, ಸಂಸದರಾಗಿರ್ಬೋದು, ಸುಮಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಲೀಡರ್ಸ್ ಆಗಿರ್ಬೋದು, ಇವರೆಲ್ಲ ಪ್ರಾಪರ್ ಪ್ರಾಪರ್ ಲೀಡರ್ಸ್ ಇರಲ್ಲ ಇವರು. ಈಗ ವರ್ತೂರ್ ಪ್ರಕಾಶ್ ಅಂತ ಒಂದು ವೇಳೆ ಸುಮಾರು ಸರಿ ಏನು ಮಾಡಿದ್ರು, ಈ ಜನತೆಯನ್ನ ದುರ್ಬಳಕೆ ಮಾಡಿ ಓಟನ್ನು ಪಡಿತಾ ಇದ್ರು. ಬಟ್ ಆದರೂ ಒಂದು ಮುಖ್ಯವಾದ ಏನು ಅಭಿವೃದ್ಧಿ ಆಗಿರಲಿ ಅದ್ರ ಬಗ್ಗೆ ಯಾರು ಮಾತಾಡ್ತಿರ್ಲಿಲ್ಲ. ಒಂದು ಒಳ್ಳೆಯ ಪಾತ್ರ ಆಗಿರಲಿ ಅದ್ರ ಬಗ್ಗೆ ಯಾರು ಕೊಡುಗೆ ಆಗಿರಲಿ ರಾಜ್ಯ ಸರ್ಕಾರದಿಂದ ಕೇಳ್ತಾ ಇರಲಿಲ್ಲ. ಸೊ ಅದೇ ಒಂದು ಕಾರಣ. ಸೊ ನಾನು ಮೊಟ್ಟ ಮೊದಲನೇದಾಗಿ ಈ ರಾಜಕಾರಣಿ ಮಾಡಿರೋ ಮಾಡಿರೋ ಮಾಡ್ತಾ ಇದ್ದಾರಲ್ಲ ಯಾರ್ಯಾರು ನಮ್ಮ ಜಿಲ್ಲೆಯಲ್ಲಿ, ಮುಖ್ಯವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಅವ್ರಿಗೆಲ್ಲ ನಾನು ವಿನಂತಿ ಮಾ ವಿನಂತಿ ಮಾ ವಿನಂತಿ ಮಾಡ್ಕೊತೀನಿ. ಯಾಕೆ ಏನಂದರೆ ಅವರು ಮುಖ್ಯವಾಗಿ ಈ ನಗರ ಅಭಿವೃದ್ಧಿಗೋಸ್ಕರ ಏನಿದೆ ಒಂದು ಬಜೆಟ್ಟು ತುಂಬ ಜಾಸ್ತಿ ತಗೊಂಡು ಮನವಿ ಮಾಡಿ ಜಾಸ್ತಿ ಸ್ಯಾಂಕ್ಷನ್ ಮಾಡಿಸ್ಕೊಳ್ಬೇಕಂತ ನಾನು ಮುಖ್ಯವಾಗಿ ಅವ್ರಿಗೆ ಮನವಿ ಮಾಡ್ತೀನಿ ಫಸ್ಟು. ಎರಡನೇದಾಗಿ ನಮ್ಮ ಜಿಲ್ಲೆಯಲ್ಲಿ ಈ ಅಸೆಂಬ್ಲಿಯಲ್ಲಿ ಸ್ಪೆಷಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ವೋಟರ್ಸ್ ಇದ್ದಾರೆ. ಇಲ್ಲಿ ಕೂಲಿ ಕಾರ್ಮಿಕರಾಗಿರಲಿ, ಪೌರ ಕಾರ್ಮಿಕರಾಗಿರಲಿ, ಜನಸಂಖ್ಯೆ ಎರಡು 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 ಲಕ್ಷಕ್ಕಿಂತ ಜಾಸ್ತಿ ಇರುವಂಥ ಒಂದು ಅಸೆಂಬ್ಲಿ ಇದು. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡಿದ್ರೆ ಎಲ್ಲ ಕಡೆ ಒಂದು ಕ್ಲೀನ್ಲಿನೆಸ್ ಇರಲ್ಲ, ಸ್ವಚ್ಛತೆ ಇರಲ್ಲ, ಎಲ್ಲ ಕಡೆ ಗಲೀಜು, ಇದೆಲ್ಲ ಹಾಕ್ಕೊಂಡು ಬರ್ತಾ ಇದೆ. ಸುಮಾರು ವರ್ಷಗಳಿಂದ ಕಾಲ ಇದು ನಡ್ಕೊಂಡು ಬರ್ತಾನೆ ಇದೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ ಪೌರ ಕಾರ್ಮಿಕರು ಯಾರಿದ್ದಾರೆ ಅವರ ಭರ್ತಿಯನ್ನು ಸಹ ಕರೆಕ್ಟಾಗಿ ಅವ್ರ ವೇಕೆನ್ಸೀಸನ್ನು ಫುಲ್ಫಿಲ್ ಮಾಡ್ತಿಲ್ಲ. ನಗರಸಭೆಯಿಂದ ಆಗಿರಲಿ, ಬೇರೆ ಮೇಲೆ ಮೇಲೆ ವರ್ಗದ ಅಧಿಕಾರಿಗಳೇ ಆಗಿರಲಿ. ಯಾಕಂದ್ರೆ ಪದೇ ಪದೇ ಏನು ವಿಷಯ ಬರ್ತಿದೆ ಅಂದರೆ ಬಜೆಟ್ ಇಲ್ಲ, ಇದಿಲ್ಲ, ಅದಿಲ್ಲ ಅಂತ ಸುಮಾರು ಕಡೆ ಈ ಸಮಸ್ಯೆಗಳು ಬರ್ತಿದೆ. ಅದೇ ಕಾರಣದಿಂದ ನಮ್ಮ ಜಿಲ್ಲೆ ತುಂಬ ಬ್ಯಾಕ್ವರ್ಡ್ ಆಗ್ತಿದೆ ದಿನ ದಿನ.
ಆ, ಪೌರ ಇದು ಸ್ವಚ್ಛತೆ ಕಾನ್ಸೆಪ್ಟಲ್ಲಿ ಆಗಿರಲಿ, ಮತ್ತು ಕರೆಕ್ಟಾಗಿ ಪ್ರಾಪರ್ ಡೆಲಿಗೇಷನ್ ಆಫ್ ಏನಾದರೂ ಒಂದು ಡ್ಯೂಟೀಸ್ ಆಗಿರಲಿ, ಇದರಲ್ಲಿ ನಾವು ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ತುಂಬ ತುಂಬ ಇದು ಏನು ದುರ್ಬಳಕೆ ಆಗ್ತಿದೆ. ಸೊ ಅದಕ್ಕೆ ನಮ್ಮ ಇನ್ನೊಂದು ಆ, ಆ, ಮನವಿ ಏನಂದರೆ, ಪೌರಕರ್ಮಿ ಪೌರ ಕಾರ್ಮಿಕರು ಯಾರಿದ್ದಾರೆ, ಎಷ್ಟೊಂದು ವೇಕೆನ್ಸೀಸ್ ಇರ್ ಇರಬೇಕು ಆ್ಯಕ್ಚುಲಿ. ಈಗ ಸಪೋಸ್ ಒಂದು ವಾರ್ಡಲ್ಲಿ ಜನಸಂಖ್ಯೆ ನೋಡಿದ್ರೆ ನಾವು ಸುಮಾರು ಐದು ಸಾವಿರಕ್ಕಿಂತ ಆರು ಸಾವಿರ ಜನಸಂಖ್ಯೆ ಇರುತ್ತೆ. ವೋಟರ್ಸು ನಾಲ್ಕು ಸಾವಿರ ಐದು ಸಾವಿರ ವೋಟರ್ಸ್ ಇರ್ತಾರೆ. ಅದರಲ್ಲಿ ಏನು ಟೆಂಪರರಿ ಬೇಸಿಸಲ್ಲಿ ಪೌರ ಕಾರ್ಮಿಕರ ಏನು ವೇಕೆನ್ಸೀಸ್ ಏನು ಫುಲ್ಫಿಲ್ ಮಾಡಿ ಇಟ್ಟಿದ್ದಾರೆ ಇವರು. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನಮ್ಮೆಲ್ಲರಿಗೂ ಗೊತ್ತಾಗಬೇಕು. ಅದೇ ಕಾರಣ ನಮ್ಮ ಆ, ಕೋಲಾರ ಏನಿದೆ ಸ್ವಚ್ಛತೆಯಿಂದ ದೂರ ದೂರ ನಾವು ನೋಡಿದ್ರೆ ಕ್ಲೀನ್ಲಿನೆಸ್ ಆಗಿರಲಿ ಸ್ವಚ್ಛತೆ ಆಗಲಿ ಮೇಂಟೈನ್ ಆಗ್ತಾ ಇಲ್ಲ. ಸೊ ಇದು ಒಂದು ಮನವಿ ಮನವಿ ನಮ್ಮದು. ಪೌರ ಕಾರ್ಮಿಕ ಪೌರ ಪೌರ ಕಾರ್ಮಿಕರು ಒಂದು ವಾರ್ಡ್ಗೆ ಒಂದು ಐದೈದು ನಾಲ್ಕು ನಾಲ್ಕು ಪೌರ್ಮಿಕರು ಪೌರ ಕಾರ್ಮಿಕರಿಗೆ ಏನು ಮಾಡಬೇಕು, ಅಪಾಯಿಂಟ್ ಮಾಡಬೇಕು. ಅದಕ್ಕೋಸ್ಕರ ಏನು ಬಜೆಟ್ ಕೇಳುತ್ತೆ, ಏನು ಬಜೆಟ್ ಆಗ್ಬೋದು, ಅದನ್ನು ಒಂದು ಮಂಡನೆ ಏನಿದೆ, ಒಂದು ರಿಕ್ವೆಸ್ಟ್ ಏನಿದೆ ನಮ್ಮ ಶಾಸಕರಾದ ಆ, ಈ ಈ ಈ ವಿಧಾನಸಭಾ ಶಾಸಕರಾದ ಅವ್ರಿಗೆ ಅವ್ರಿಗೇನಿದೆ ಅವ್ರಿಗೆ ವಿನಂತಿ ಮಾಡ್ತೀವಿ ನಾವು, ಅವರು ಇದ್ರ ಬಗ್ಗೆ ಬಜೆಟ್ ಬಜೆಟ್ ಬಗ್ಗೆ ಇವರು ಗಮನ ಹರಿಸಿ ಸ್ವಲ್ಪ ಕೇಳ್ಕೊಳ್ಬೇಕಂತ. ಸೊ ಅದೇ ರೀತಿ ಮೂರನೇದಾಗಿ ಈ ಆಶ್ರಯ ಸ್ಕೀಮ್ ಅಂತ ಏನಿದೆ, ಬಡವರಿಗೆ, ಕೂಲಿ ಮಾಡೋರಿಗೆ, ಮತ್ತೆ ಪೂರ್ ಕಮ್ಯುನಿಟಿ ಅಂತ ಏನಿದೆ, ಇವ್ರಿಗೆಲ್ಲ ಒಂದು ಮನೆಗಳ ಆ, ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಮ್ಮ ಈ ಬಜೆಟಲ್ಲಿ ಮಂಡನೆ ಮಾಡಬೇಕಂತ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇದರಲ್ಲಿ ನಾವು ನೋಡಿದ್ರೆ ಸುಮಾರು ಹದಿನೈದು ಸಾವಿರ ಜನ, ಹದಿನೈದು ಸಾವಿರ ಅಪ್ಲಿಕೆಂಟ್ಸು ಮುನ್ಸಿಪಾಲಿಟಿಯಲ್ಲಿ ಅಪ್ಲಿಕೇಶನ್ಸ್ ಹಂಗೆ ಬಿಸಾಕಿ ಇಟ್ಟಿದ್ದಾರೆ, ಪೆಂಡಿಂಗ್ ಇದೆ. ಯಾರು ಅದಕ್ಕೆ ಕೇಳ್ತಾನೆ ಇಲ್ಲ, ಯಾರು ಕೇಳೋರೇ ಇಲ್ಲ. ಸರ್ವೆ ನಡೆದಿದೆ, ಅಪ್ರೂವಲ್ ಪ್ರಾಸೆಸ್ ಅಂತ ಏನಿದೆ ಅದು ನಡೆದಿದೆ. ಬಟ್ ಆದರೂ ಅವರಿಗೆ ಸಿಕ್ಕವಂಥ ಏನು ಮನೆ ಆಗಿರಲಿ, ಆಶ್ರಯ ಸ್ಕೀಮ್ ಒಳಗೆ ಮನೆ ಆಗಿರಲಿ, ಜಾಗ ಆಗಿರಲಿ, ಏನೂ ಅವರಿಗೆ ಸಿಕ್ಕಿಲ್ಲ. ಸೊ ಇದು ಒಂದು ಹದಿನೈದು ವರ್ಷದಿಂದ ಅವ್ರ ಆಫೀಸರ್ಸ್ನ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ನಮಗೆ ಜಾಗ ತೋರಿಸಿ, ನಮಗೆ ಇದು ತೋರಿಸಿ, ಅದು ತೋರಿಸಿ, ನಮಗೆ ಬಜೆಟ್ ಇಲ್ಲ, ಇದಿಲ್ಲ, ಅದಿಲ್ಲ ಅಂತ ಸ್ಪಷ್ಟನೆ ಕೊಡ್ತಿದ್ದಾರೆ. ಸೊ ಇದ್ರ ಇದ್ರ ಪರವಾಗಿ ನಮ್ಮ ರಾಜ್ಯ ಸರ್ಕಾರ ಏನು ಮಾಡಬೇಕಂದ್ರೆ, ಕೋಲಾರ ಸ್ಪೆಸಿಫಿಕ್ ಕೋಲಾರ ಜಿಲ್ಲೆಗಾಗಿ ಇದೊಂದು ಸ್ಪಷ್ಟನೆ ಮಾಡಿ, ಇದು ಒಂದು ರಿಕ್ವೈರ್ಮೆಂಟ್ ತಗೊಂಡು ಬಜೆಟ್ ಎಷ್ಟು ಬಜೆಟ್ ಕೇಳ್ಬೋದು ಅಂತ ಅದೊಂದು ಪ್ಲಾನ್ ಮಾಡಿ ಬಜೆಟನ್ನು ಸ್ಯಾಂಕ್ಷನ್ ಮಾಡಬೇಕಂತ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸೊ ಮತ್ತೆ ಇನ್ನೊಂದು ನಾಲ್ಕನೇ ವಿಚಾರ, ಈ ಇಷ್ಟೊಂದು ದೊಡ್ಡ ಜಿಲ್ಲೆಯಲ್ಲಿ ಎಲ್ಲೂ ನಾವು ಒಂದು ಕಸಾಯಿ ಖಾನೆ ನೋಡೋಕೆ ನಮಗೆ ಸಿಗ್ತಾ ಇಲ್ಲ. ಕೌ ಸ್ಲಾಟರ್ ಹೌಸ್ ಆಗಿರಲಿ, ಕಸಾಯಿ ಖಾನೆ ಆಗಿರಲಿ ಸಿಗ್ತಾ ಇಲ್ಲ. ಒಂದಿತ್ತು, ಅದನ್ನು ಸರಿಯಾಗಿ ನಡೆಸ್ತಾ ಇರಲಿಲ್ಲ, ಬೇರೆ ಬೇರೆ ವಿಚಾರಗಳಿದೆ. ಸೊ ಇಲ್ಲಿ ಕೆಲಸ ಮಾಡೋರು ಸುಮಾರು ಜನ ನಮ್ಗೆ ಗೊತ್ತಿದೆ, ಆ, ಜಾಸ್ತಿ ಜನ ಸ್ಲಾಟರ್ ಮಾಡೋರು, ಕಸಾಯಿ ಕಸಾಯಿ ಕೆಲಸ ಇದೆ, ಏನೇ ಕಸಾಯಿ ಕೆಲಸ ಏನಿದೆ ಅದು ಮಾಡೋರು, ಆ ಪ್ರೊಫೆಷನ್ ಇರೋರು ಜಾಸ್ತಿ ಜನ. ಸೊ ಅದಕ್ಕೆ ಈ ಕ್ಲೀನ್ಲಿನೆಸ್ ಮೇಂಟೈನ್ ಆಗಬೇಕು, ಒಂದು ಕರೆಕ್ಟಾಗಿ ಆ ಪ್ರಾಪರ್ ವೇಯಿಂದ ನಡ್ಸ್ ನಡ್ಸ್ಕೊಳ್ಬೇಕಂದ್ರೆ ಒಂದು ಕಸಾಯಿ ಖಾನೆ ಅದು ಅದಕ್ಕೆ ಬೇಕಾಗಿರುತ್ತೆ. ಆ ಸ ಆ ಕಸಾಯಿ ಖಾನೆಗೆ ಒಂದು ಡಿಮ್ಯಾಂಡ್ ಮಾಡಿ ಒಂದು ಬಜೆಟ್ ಆಗಿರಲಿ ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಸೊ ಅದೇ ಥರ ಆರನೇದಾಗಿ, ಎಲ್ಲ ಕಡೆ ಎಲ್ಲ ಜಿಲ್ಲೆಯಲ್ಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಗಿರಲಿ, ಯು ಪಿ ಎಸ್ ಸಿ ಆಗಿರಲಿ, ಕೆ ಎಸ್ ಆಗಿರಲಿ, ಕೆ ಪಿ ಎಸ್ ಆಗಿರಲಿ, ಇದಕ್ಕೆ ಒಂಥರ ಇನ್ಸ್ಟಿಟ್ಯೂಟು ನಮ್ಮ ಜಿಲ್ಲೆಯಲ್ಲಿ ನಮ್ ನಮಗೆ ನೋಡೋಕೆ ಸಿಗ್ತಾ ಇಲ್ಲ. ಏನು ಬೆಂಗಳೂರಲ್ಲಿ ನಡೀತಿದೆ ಒಂದು ಹಜ್ ಭವನಲ್ಲಿ U P S C ಮಾಡಲು, ಕೋಚಿಂಗ್ ಮಾಡಲು, ಕಾಂಪಿಟೇಟಿವ್ ಕ್ಲಾಸಸ್ ಮಾಡಲು, ಅದೇ ಥರ ನಮ್ಮ ಜಿಲ್ಲೆಯಲ್ಲಿ ನಾವು ಏನು ಮಾಡಬೇಕು, ನಾವು ಆಗ್ರಹ ಆಗ್ರಹ ಆಗ್ರಹಣೆ ಮಾಡ್ತಾ ಇದ್ದೀವಿ ನಮ್ಮ ರಾಜ್ಯ ಸರ್ಕಾರದಿಂದ. ಅವ್ರು ಏನು ಮಾಡಬೇಕು, ಒಂದು U P S C model, class model, competitive ಮಾಡಲ್ಗೆ ಒಂದು ಇನ್ಸ್ಟಿಟ್ಯೂಟು, ಒಂದು ಕರೆಕ್ಟಾಗಿ ಪ್ರಾಪರ್ ಪ್ಲ್ಯಾನಿಂಗು, ಒಂದು ಕರೆಕ್ಟಾಗಿ ಟೀಚಿಂಗ್ ಫ್ಯಾಕಲ್ಟಿ, ಇದನ್ನು ಏನು ಮಾಡಬೇಕು, ಅವ್ರು ಅರೇಂಜ್ ಮಾಡಿಕೊಡ್ಬೇಕಂತ ನಾವು ಇದರಲ್ಲಿ ಈ ಪ್ರೆಸ್ ಪ್ರೆಸ್ ಮೀಟಲ್ಲಿ ನಾವು ಆಗ್ರಹಣೆ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು.